TEJ PRABHU NEWSಗೆ ಸ್ವಾಗತ. ಸಂಕೇಶ್ವರ್ ಕಾರು ಹುಣ್ಣಿಮೆ, ಹುಕ್ಕೇರಿ ತಾಲೂಕಾ ಮಟ್ಟದ ಕಾರು ಹುಣ್ಣಿಮೆ ಎರಡ್ ಸಾವಿರದ ಇಪ್ಪತ್ತೈದು ಪರಮಪೂಜ್ಯಗಳ ದಿವ್ಯ ಸಾನ್ನಿಧ್ಯದಲ್ಲಿ, ಅವರ ಆಶೀರ್ವಾದದಲ್ಲಿ ಈ ಒಂದು ಸಂಕೇಶ್ವರದ ಕಾರು ಹುಣ್ಣಿಮೆ ಅತಿ ವಿಜೃಂಭಣೆಯಿಂದ ಜರುಗಿತ್ತು. ಅಪ್ಪ ಸಾಹೇಬ್ ಶಿರ್ಕೋಳೆ ಅಣ್ಣ ಇವರು ಅಧ್ಯಕ್ಷತೆ, ಶ್ರೀಕಾಂತ್ ಹತ್ನೂರೆ ಮಾಜಿ ಅಧ್ಯಕ್ಷರು ಪುರಸಭೆ ಸಂಕೇಶ್ವರ್ ಇವರ ಉದ್ಘಾಟಕರಾಗಿ ಆಗಮಿಸಿ, ಅದೇ ರೀತಿ ಹುಕ್ಕೇರಿ ಮತಕ್ಷೇತ್ರದ ಜನಪ್ರಿಯ ಶಾಸಕ ನಿಖಿಲ್ ಉಮೇಶ್ ಕತ್ತಿ, ಯುವ ನಾಯಕ ಪವನ್ ಕತ್ತಿ ಹಾಗೂ ಜನಪ್ರಿಯ ಮಾಜಿ ಸಚಿವರಾದ ಸನ್ಮಾನ್ಯ ಶ್ರೀ ಎ ಬಿ ಪಾಟೀಲ್ ಇವರ ಮುಖ್ಯ ಅತಿಥಿಗಳಲ್ಲಿ ಈ ಒಂದು ಸಂಕೇಶ್ವರ ಕಾರು ಹುಣ್ಣಿಮೆ ಜರುಗಿತ್ತು. ಅದೇ ರೀತಿ ವಿಶೇಷ ಅತಿಥಿಗಳು ಬಸವರಾಜ್ ಬಸ್ತವಾಡಿ, ಅಪ್ಪಾಸಾಹೇಬ್ ಕರ್ದನ್ನವರ್ ಪೈಲ್ವಾನರು, ಚಂದ್ರಶೇಖರ್ ಕಿಲ್ಲೇದಾರ್, ಮಲಗೌಡ ಪಾಟೀಲ್. ಬಹುಮಾನ ದೇಣಿಗೆಯ ವಿವರಣೆ: ಲೋಕಸಭೆ ಮಾಜಿ ಸದಸ್ಯರು ಸನ್ಮಾನ್ಯ ಶ್ರೀ ರಮೇಶ್ ಕತ್ತಿ ಇವರಿಂದ ಬೆಳ್ಳಿಗದ ಮತ್ತು ಮಾಜಿ ಸಚಿವರಾದ ಎ ಬಿ ಪಾಟೀಲ್ ಇವರಿಂದ ಬೆಳ್ಳಿಗದ. ನಗದು ಬಹುಮಾನ ಅಪ್ಪಾಸಾಹೇಬ್ ಶಿರ್ಕೋಳಿ, ರಾಜು ಚಿದಾನಂದ ಬೋರ್ಗಾವಿ, ಕುಮಾರ್ ಅಪ್ಪಾಸಾಹೇಬ್ ಬಸ್ತವಾಡಿ, ಸುಧೀರ್ಗೌಡ ಬಹುಸಾಹೇಬ್ ಪಾಟೀಲ್, ಶ್ರೀಕಾಂತ್ ಹತ್ನೂರೆ, ಆನಂದ್ ಶಂಕರ್ ಸಂಸುದ್ದಿ, ಕುಮಾರಿ ಶೀತಲ್ ಮಠಪತಿ, ಮುತ್ತಪ್ಪ ಅಪ್ಪಾಸಾಹೇಬ್ ತೋರಣಹಳ್ಳಿ, ನಂದು ಮುಡ್ಸಿ, ಸಿದ್ದರಾಮ್ ಮದಿಹಳ್ಳಿ, ಕಲ್ಲಪ್ಪ ಕಮ್ತೆ, ಶಂಕರ್ರಾವ್ ವಿಠೋಬಾ ಹೆಗಡೆ, ಸುನಿಲ್ ಪರ್ವತರಾವ್, ಹರುಣ್ ಮುಲ್ಲಾ, ದಸ್ತಗಿರ್ ದೇಸಾಯಿ, ರೋಹನ್ ನೇಸ್ರಿ, ಪ್ರದೀಪ್ ಮಾನ್ಗಾವಿ. ಅದೇ ರೀತಿ ಹಗ್ಗು ಹಾಗೂ ತೆಂಗಿನಕಾಯಿ ದೇಣಿಗೆ ಮಹೇಶ್ ಹಳಿಜೋಳೆ, ಪ್ರತಿ ಜೋಡಿಗೆ ಎರಡು ಬುಟ್ಟಿಗಳು ಅರ್ಜುನ್ ಮರೆಣ್ಣವರ್ ಹಾಗೂ ಗಣಪತಿ ಕುಟೋಳೆ, ಪ್ರತಿ ಬಹುಮಾನ ಜೊತೆ ಒಂದು ಢಾಲ್ ದೇಣಿಗೆ ಮನೋಹರ್ ಚಿಂಚವಾಡಿ. ಅದೇ ರೀತಿ ಎಲ್ಲ ನಿಶಾನಿ ದೇಣಿಗೆ ಮಾರುತಿ ಈರಪ್ಪಣ್ಣ ಕಾಕೋಳೆ ಇವರಿಂದ ಮತ್ತು ವಿಶೇಷ ದೇಣಿಗೆದಾರರು ಅಪ್ಪಾಸಾಹೇಬ್ ಕರ್ದನ್ನವರ್, ಚಂದ್ರಶೇಖರ್ ಕಿಲ್ಲೇದಾರ್, ಮಲಗೋಡ ಪಾಟೀಲ್, ಬಸವರಾಜ್ ಬಸ್ತವಾಡಿ. ಹುಕ್ಕೇರಿ ತಾಲೂಕಾ ಮಟ್ಟದ ಕಾರು ಹುಣ್ಣಿಮೆ ಸಂಕೇಶ್ವರ್ ಕಮಿಟಿಯವರು ಚಿದಾನಂದ್ ಕರ್ದನವರ್, ರಾಜು ಕಾಕೋಳಿ, ಕುಶೇಂದ್ರ ಮರಡಿ, ಕಾಡೇಶ್ ಬಸ್ತವಾಡಿ, ಗಂಗಾಧರ್ ಬುರ್ಗಲ್ಲಿ, ಮಾರುತಿ ಗಸ್ತಿ, ಸಾದಿಕ್ ನಸರ್ಬಿ, ಅಪ್ಪಾಸಾಹೇಬ್ ಮುಲ್ತಾನಿ, ಅನಿಲ್ ಖಾತೆದಾರ್, ಆಕಾಶ್ ಖಾಡೆ. ಈ ತನ್ನಾಗಿ ಕಮಿಟಿಯವರು ಯಶಸ್ವಿಯಾಗಿ ಈ ಒಂದು ಕಾರು ಹುಣ್ಣಿಮೆಯನ್ನು ಯಶಸ್ವಿಗೊಳಿಸಿದರು. TEJ PRABHU NEWS, Sankeshwar.
ಶೃಂಗಾರಗೊಂಡಿರ್ತಕ್ಕಂತಹ ಎತ್ತುಗಳು.
ಶ್ರೀ ಮಹೇಶ್ ಹಳಜೋಳಿ ಅವರು, ಸನ್ಮಾನ್ಯ ಆನಂದ್ ಸಿರ್ಕೋಳಿ ಅವರು, ಶ್ರೀ ಶ್ರೀಕಾಂತ ಹತ್ತೂರಿ ಅವರು, ಶ್ರೀ ಕರವನ್ನವರವರು, ಎಲ್ಲ ಮಹನೀಯರು, ಬಸವರಾಜ್ ಬಸ್ತೂಡಿ ಅವರು ತಮ್ಮ ಅಣ್ಣನ ಮಗನ ಜೊತೆಗೆ ಕೂಡ ನಿಂತು ವಿಶೇಷವಾದಂತಹ ರೀತಿಯಲ್ಲಿ ಭಾವಚಿತ್ರವನ್ನ ಚಿತ್ರೀಕರಿಸಿಕೊಳ್ತಾ ಇದ್ದಾರೆ. ಎಲ್ಲರೂ ಸುಂದರವಾದಂತಹ ಶೆಟ್ಟಿಮನಿಯವರ ಹೋರಿಗಳ ಜೊತೆಗೆ ತಮ್ಮ ಭಾವಚಿತ್ರವನ್ನ ತೆಗೆಸಿಕೊಳ್ತಾ ಇದ್ದಾರೆ. ಬಂಧುಗಳೇ, ವೈಯಕ್ತಿಕವಾಗಿ ನೀಡಿದಂತಹ ಗಣ್ಯಮಾನ್ಯರು ಎಲ್ಲರೂ ಸೇರಿ ಸಂಭ್ರಮ, ಸಂತರ ಸಂತಸ, ಸಡಗರದಿಂದ ಈ ಕಾರ್ಯಕ್ರಮ ಯಶಸ್ವಿಗೊಳಿಸೋದಕ್ಕೆ ಸಹಕರಿಸ್ತಾ ಇದ್ದಾರೆ. ಇಷ್ಟೆಲ್ಲ ಜನಮನ್ನಣೆಯನ್ನು ಪಡೆಯೋದಕ್ಕೆ ಕಾರಣ ಶೆಟ್ಟಿಮನಿ ಕುಟುಂಬದ ಅರ್ಧಾಂಗಿನಿಯರು ಕೂಡ ಅದರಲ್ಲಿ ಭಾಗಿಯಾಗಿರೋದು. ಇನ್ನು ಮುಂದೆ ಎರಡನೇ ಬಹುಮಾನವನ್ನು ಘೋಷಿಸ್ತಾ ಇದ್ದೀವಿ. ಎರಡನೇ ಬಹುಮಾನ ಲಭಿಸ್ತಾ ಇದೆ. ಸ್ಪರ್ಧೆಯಲ್ಲಿ ಎರಡನೇ ಬಹುಮಾನವನ್ನ ಘೋಷಿಸ್ತಾ ಇದ್ದೀವಿ. ಬಹುಮಾನದ ಮೊತ್ತವನ್ನ ಶ್ರೀ ಸುನೀಲಣ್ಣ ಪರ್ವತರಾವ್ ಅವರು ಇಪ್ಪತ್ತೈದು ಸಾವಿರ ಕೊಂಡಿದ್ದಾರೆ. ಆ ಬಹುಮಾನದ ಮೊತ್ತ ಹತ್ತು ಸಾವಿರದ ಒಂದು ಕಾಡೇಶ್ ಬಸ್ತು ತಮ್ಮದಾಗಿಸಿಕೊಳ್ತಾ ಇದ್ದಾರೆ ಬಂಧುಗಳೇ. ಎರಡನೇ ಸಕಿನ್ ಅಮ್ಮನಿಗೆ ಇವರು ಬೆಳ್ಳಿ ಡಾಲನ್ನ ನೀಡಿ ಆ ನೇಗಿಲ ಯೋಗಿಯನ್ನ ಗೌರವಿಸ್ತಾ ಇದ್ದಾರೆ. ಮೂರನೇ ಬಹುಮಾನ
ಇಲ್ಲಿ ಬರಾಯ್ತಾರೆ.
ಶ್ರೀ ಶ್ರೀಕಾಂತಣ್ಣ ಹತ್ತೂರಿ ಅವರು ಹಾಗೂ ಸಂಗಡಿಗರು.